akashavani Hassan. ನಮ್ಮೆಲ್ಲ ಪ್ರೀತಿಯ ರೈತ ಬಾಂಧವರಿಗೆ ನಮಸ್ಕಾರ. ಇಂದಿನ ಕೃಷಿರಂಗ ಕಿಸಾನ್ ವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಸಿರಿಧಾನ್ಯಗಳ ಕಲಬೆರಕೆ ಹಾಗೂ ಅದನ್ನು ಕಂಡುಹಿಡಿಯುವ ವಿಧಾನ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡ್ತಾ ಇದ್ದೇವೆ. ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, 2023ನೇ ವರ್ಷವನ್ನ ಅಂತಾರಾಷ್ಟ್ರೀಯ ಸಿರಿಧಾನ್ಯಗಳ ವರ್ಷ ಅಂತ ಹೇಳಿ ನಾವು ಘೋಷಣೆಯನ್ನ ಮಾಡಿ ಆಚರಣೆಯನ್ನು ಕೂಡ ಮಾಡ್ತಾ ಇದ್ದೇವೆ. ಯಾವುದೇ ಒಂದು ವಸ್ತುವಿಗೆ ಹೆಚ್ಚು ಬೇಡಿಕೆ ಬಂದಂತಹ ಸಂದರ್ಭದಲ್ಲಿ ಅದರ ಕಲಬೆರಕೆಯನ್ನ ಸಹಜವಾಗಿ ಮಾಡಲಾಗುತ್ತೆ. ಅದು ಹೆಚ್ಚು ಬೇಡಿಕೆ ಬಂದಂತಹ ಸಂದರ್ಭದಲ್ಲಿ ಹೆಚ್ಚು ಬೆಲೆಯೂ ಕೂಡ ಅದಕ್ಕೆ ಇರುತ್ತೆ. ಈ ನಿಟ್ಟಿನಲ್ಲಿ ಹಣ ಮಾಡ್ತಕ್ಕಂಥ ಉದ್ದೇಶದಿಂದ ಅಂತಹ ವಸ್ತುಗಳಿಗೆ ಕಲಬೆರಕೆಯನ್ನ ಮಾಡಲಾಗುತ್ತೆ. ಇವತ್ತು ಸಿರಿಧಾನ್ಯಗಳ ಪರಿಸ್ಥಿತಿಯು ಕೂಡ ಹಾಗೆ ಆಗಿದೆ. ಸಿರಿಧಾನ್ಯದಲ್ಲಿ ಇರ್ತಕ್ಕಂತಹ ಪೌಷ್ಟಿಕಾಂಶ ಇರಬಹುದು, ಅದರಲ್ಲಿರ್ತಕ್ಕಂತಹ ಕಾಯಿಲೆಯನ್ನು ಗುಣಪಡಿಸ್ತಕ್ಕಂತಹ ಔಷಧೀಯ ಗುಣ ಇರಬಹುದು. ಈ ಕಾರಣಕ್ಕಾಗಿ ಅದಕ್ಕೆ ಹೆಚ್ಚು ಬೇಡಿಕೆ ಬಂದಿರುವಂಥದ್ದನ್ನು ನಾವು ಗಮನಿಸಬಹುದು. ಹಾಗೆಯೇ ಕಲಬೆರಕೆಯನ್ನು ಕೂಡ ಮಾಡಲಾಗ್ತಿದೆ ಅನ್ನುವಂಥದ್ದು. ಒಂದಷ್ಟು ಉದ್ದೇಶ ಪೂರ್ವಕವಾಗಿ ಕಲಬೆರಕೆಯನ್ನ ಮಾಡಿದರೆ ಮತ್ತೊಂದಷ್ಟು ಉದ್ದೇಶ ರಹಿತವಾಗಿಯೂ ಕೂಡ ಕಲಬೆರಕೆ ಅನ್ನುವಂಥದ್ದು ಆಗ್ತಾ ಇದೆ. ಹೇಗೆಲ್ಲ ಕಲಬೆರಕೆ ಆಗ್ತಾ ಇದೆ, ಅದನ್ನು ಕಂಡುಹಿಡಿತಕ್ಕಂಥದ್ದು ಹೇಗೆ, ಕಲಬೆರಕೆ ಆಹಾರವನ್ನು ಸೇವನೆ ಮಾಡಿದಂತಹ ಸಂದರ್ಭದಲ್ಲಿ ಅದು ಮನುಷ್ಯರ ಆರೋಗ್ಯದ ಮೇಲೆ ಏನೆಲ್ಲ ದುಷ್ಪರಿಣಾಮವನ್ನು ಉಂಟು ಮಾಡುತ್ತೆ ಅನ್ನುವಂಥ ವಿಚಾರಗಳನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನು ಮಾಡಿಕೊಡ್ಲಿಕ್ಕಾಗಿ ನಮ್ಮೊಂದಿಗೆ ಇದ್ದಾರೆ ಮೈಸೂರಿನ ಕೇಂದ್ರೀಯ ಆಹಾರ ತಂತ್ರಜ್ಞಾನ ಸಂಶೋಧನಾ ಸಂಸ್ಥೆಯಲ್ಲಿ ಸಂಶೋಧಕರಾಗಿರ್ತಕ್ಕಂತಹ ಶಶಾಂಕ್ ರಾವ್ ಜಗದಾಳೆ ಅವರು ನಮ್ಮೊಂದಿಗೆ ಇದ್ದಾರೆ. ಶಶಾಂಕ್ ಅವರಿಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಸಿರಿಧಾನ್ಯಗಳ ಕುರಿತು ತಾವು ಸಂಶೋಧನೆಯನ್ನ ಮಾಡ್ತಾ ಇದ್ದೀರಿ. ಅವುಗಳ ಮೌಲ್ಯವರ್ಧನೆ ಆಗಿರಬಹುದು, ಅವುಗಳನ್ನು ಕಲಬೆರಕೆ ಮಾಡುವಂಥದ್ದಾಗಿರಬಹುದು, ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಂಶೋಧನೆ ಸಾಗ್ತಾ ಇದೆ. ಈ ಸಿರಿಧಾನ್ಯಗಳ ಒಂದು ಸಣ್ಣ ಪರಿಚಯವನ್ನ ತಾವು ಮಾಡಿಕೊಡಿ.
ಸಿರಿಧಾನ್ಯ ನಮ್ಮ ದೇಶಕ್ಕೆ ಯಾವುದೇ ಹೊಸದಾದ ಒಂದು ಧಾನ್ಯವಲ್ಲ. ಇದು ಸುಮಾರು 4000 ವರ್ಷಗಳ ಹಿಂದೆಯ ಇದಕ್ಕೆ ಒಂದು ಪುರಾತನವಾದ ಒಂದು ಹಿಸ್ಟ್ರಿ ಇದೆ. ಸೊ ಇದಕ್ಕೆ ನಾವು ನೋಡ್ತಾ ಹೋದರೆ ಸುಮಾರು 7000 ವರ್ಷಗಳ ಹಿಂದೆ ಆಫ್ರಿಕಾ ಖಂಡದಲ್ಲಿ ಇದನ್ನ ಮೊದಲನೇದಾಗಿ ಹುಡುಕಿದ್ದು. ಸೊ ಇದಾದ ಮೇಲೆ ನಮ್ಮ ದೇಶದಲ್ಲಿ ಸುಮಾರು 4000 ವರ್ಷಗಳ ಹಿಂದೆನೆ ಇದರ ಪ್ರೂಫ್ ಇದೆ. ನಾವು ಸಿರಿಧಾನ್ಯನ ನಮ್ಮ ದೇಶದಲ್ಲಿ ಯಾಕೆ ಅತ್ಯುತ್ತಮವಾದ ಬೆಳೆ ಅಂತ ಕೇಳಿದ್ರೆ, ಇದು ಯಾವುದೇ ರೀತಿಯಾದ ಒಣಭೂಮಿಯಲ್ಲಿಯೂ ಬೆಳೆಯುತ್ತದೆ. ಸೊ ಇದಕ್ಕೆ ತುಂಬಾನೇ ಆದ ನೀರು ಮತ್ತೆ ಗೊಬ್ಬರಗಳ ಅವಶ್ಯಕತೆ ಇರುವುದಿಲ್ಲ. ಸೊ ಹಾಗಾಗಿ ನಮ್ಮ ದೇಶಕ್ಕೆ ಇದು ಒಂದು ಉತ್ತಮವಾದ ಧಾನ್ಯವಾಗಿದೆ. ಮತ್ತೆ ಇದು ಬರೀ ಬೆಳೆಯುವುದಕ್ಕೆ ಅಲ್ಲ, ನಮ್ಮ ದೇಹಕ್ಕೆ ಬೇಕಾಗಿರುವಂತಹ ಎಲ್ಲ ಪೌಷ್ಟಿಕಾಂಶತೆಯು ಇದರಲ್ಲಿ ಇರುತ್ತದೆ.
ಮತ್ತು ನಮ್ಮ ಭಾರತವು ಶೇಕಡ ಪ್ರಪಂಚದ 41ರಷ್ಟು ಭಾಗ ನಮಗೆ ಸಿರಿಧಾನ್ಯಗಳನ್ನು ಬೆಳೆಯುವಂಥ ಒಂದು ಭೂಮಿ ಇದೆ.
ಭೂಮಿ ಇದೆ. ಹಾಂ ಹಾಂ
ನಮ್ಮ ದೇಶದಲ್ಲಿ ಕರ್ನಾಟಕ, ರಾಜಸ್ಥಾನ, ಗುಜರಾತ್, ಮಧ್ಯಪ್ರದೇಶ್, ಹರಿಯಾಣ, ಆಂಧ್ರ ಪ್ರದೇಶ್, ಉತ್ತರಾಖಂಡ್ ಮತ್ತು ತಮಿಳುನಾಡು ಈ ರಾಜ್ಯಗಳಲ್ಲಿ ನಾವು ಸಿರಿಧಾನ್ಯನ ಜಾಸ್ತಿ ಬೆಳಿತೀವಿ.
ಹ್ಮ್
ಸಿರಿಧಾನ್ಯವು ಕೆಲವು ವರ್ಷಗಳಲ್ಲಿ ಈಗ ನಾವು ಇದರ ಏರಿಕೆ ನೋಡ್ತಾ ಇದ್ದೀವಿ. ಇದರ ಹಿಂದೆ ಸಿರಿಧಾನ್ಯಗಳ ಇಳಿಕೆಯೂ ಆಗಿತ್ತು.
ಹ್ಮ್ ಹ್ಮ್
ನಮ್ಮ ದೇಶವು ಪ್ರಪಂಚದ ಎರಡನೆಯ ಅತ್ಯದ್ಭುತ ಫಲವತ್ತಾದ ಭೂಮಿ ಇರುತ್ತದೆ.
ಹ್ಮ್ ಹ್ಮ್
ಇದರಲ್ಲಿ ಏನಾಗುತ್ತೆ ಅಂದರೆ ನಮಗೆ ಆಹಾರ ಭದ್ರತೆ ಮತ್ತು ಸುರಕ್ಷತೆ ಅದರ ಕುರಿತು ಸಿರಿಧಾನ್ಯ ಒಂದು ಉತ್ತಮವಾದ ಆಯುಧ ಆಹಾರ ಭದ್ರತೆ ಮತ್ತು ಸುರಕ್ಷತೆಗೆ.
ಹ್ಮ್ ಹಾಂ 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 ಇದಿಷ್ಟು ಸಿರಿಧಾನ್ಯಗಳಿಗೆ ಸಂಬಂಧಪಟ್ಟಂತಹ ಒಂದು ಪರಿಚಯ.
ಇದರಲ್ಲಿ ನಾವು ಸಿರಿಧಾನ್ಯವಾಗಿ ನೋಡಬೇಕಂದ್ರೆ ಒಂದು ಕಿರಿ ಮತ್ತು ಹಿರಿಯ ಸಿರಿಧಾನ್ಯ ಅಂತ ಬರುತ್ತೆ, ಇನ್ನೊಂದು ಅರೆ ಸಿರಿಧಾನ್ಯ ಅಂತ ಬರುತ್ತೆ.
ಹಾಂ ಹಾಂ
ಹಿರಿಯ ಸಿರಿಧಾನ್ಯಗಳು ಜೋಳ, ಸಜ್ಜೆ, ರಾಗಿ.
ಹ್ಮ್
ಇವು ಯಾವುದೇ ರೀತಿಯಾದ ಭೂಮಿಯಲ್ಲೂ ಬೆಳೆಯುತ್ತದೆ.
ಹ್ಮ್
ಅದಕ್ಕೆ ತುಂಬಾನೇ ಯಾವುದೇ ರೀತಿಯಾದ ಗೊಬ್ಬರಗಳ ಅವಶ್ಯಕತೆ ಇರುವುದಿಲ್ಲ.
ಹ್ಮ್
ಕಿರಿಯ ಸಿರಿಧಾನ್ಯಗಳು ನವಣೆ, ಹಾರಕ, ಉದಲು, ಸಾಮೆ ಮತ್ತು ಬರಗು, ಇವು ಕಿರಿಯದವಾಗಿರುತ್ತದೆ.
ಹ್ಮ್ ಹ್ಮ್
ಮತ್ತು ಅರೆ ಸಿರಿಧಾನ್ಯ ಅಂದರೆ ಇದು ಸಿರಿಧಾನ್ಯಗಳ ಒಂದು ವೈಶಿಷ್ಟ್ಯತೆಯನ್ನು ಹೊಂದಿದೆ, ಆದರೆ ಸಿರಿಧಾನ್ಯಕ್ಕಿಂತ ಸ್ವಲ್ಪ ಭಿನ್ನವಾಗಿದೆ.
ಹಾಂ ಹಾಂ ಹಾಂ
ಇದರಲ್ಲಿ ಬಕ್ವೀಟ್ ಅಂತ ಬರುತ್ತೆ, ಇದು ಒಂದು ಹುರುಳಿಯ ಮಾದರಿಯ ಧಾನ್ಯ.
ಹ್ಮ್ ಧಾನ್ಯ. ಹ್ಮ್
ಅದು ಬಿಟ್ಟರೆ ರಾಜಗಿರಿ, ಅಮರಾಂತ್ ಅಂತ ಕರೀತಾರೆ, ಇದು ಕೆಂಪು ದಂಟಿನ ಒಂದು ಬೀಜವಾಗಿರುತ್ತದೆ.
ಹ್ಮ್ ಹ್ಮ್ ಬೀಜ ಬೀಜ. ಹ್ಮ್ ಹ್ಮ್
ಸೊ ಈ ಸಿರಿಧಾನ್ಯಗಳಿಂದ ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಪೌಷ್ಟಿಕಾಂಶತೆ ಮತ್ತು ನಕಾರಾತ್ಮಕ ಯಾವುದಾದರೂ ಕಾಂಪೌಂಡ್ಸ್ ನಮ್ಮ ಬಾಡಿಯಲ್ಲಿ ಆಕ್ಸಿಡೇಟಿವ್ ಸ್ಟ್ರೆಸ್ ಅಂತ ಕರಿತೀವಿ.
ಹ್ಮ್ ಹ್ಮ್ ಹಾಂ ಹಾಂ
ಸೊ ಅದನ್ನು ತಡೆಗಟ್ಟಲು ಮತ್ತು ನಮ್ಮ ದೇಹದ ತೂಕವನ್ನು ನಿಯಂತ್ರಣ ಇಡಲು ಮತ್ತು ಯಾವುದೇ ಹೃದಯ ರೋಗ ಸಂಬಂಧ ಬರದಂಗೆ ತಡೆಯಲು ಈ ಸಿರಿಧಾನ್ಯಗಳು ನಮಗೆ ಸಪೋರ್ಟ್ ಮಾಡುತ್ತೆ.
ಹ್ಮ್ ಹಾಂ ಹಾಂ ಈ ಸಿರಿಧಾನ್ಯಗಳ ಬಳಕೆ ನಮ್ಮ ಭಾರತ ದೇಶದಲ್ಲಿ ಸುಮಾರು 4000 ವರ್ಷಗಳ ಹಿಂದೆಯೇ ಆಯಿತು ಅಂತ ಹೇಳಿ ಹೇಳಿದ್ರಿ. ಅಲ್ಲಿಂದ ಸುಮಾರು ಒಂದು 50-60ರ ದಶಕದವರೆಗೂ ಕೂಡ ಇದನ್ನ ತುಂಬಾ ಚೆನ್ನಾಗಿ ಬಳಕೆಯನ್ನ ಮಾಡಲಾಯಿತು. ಅಲ್ಲಿಯವರೆಗೆ ಇದರ ಸಾಗುವಳಿ ಆಗಬಹುದು, ಬಳಕೆ ಆಗಬಹುದು, ಇದು ತುಂಬಾ ಏರಿಕೆಯ ಕ್ರಮದಲ್ಲಿ ಇತ್ತು. ಆನಂತರ ಈಗ ಇತ್ತೀಚೆಗೆ ನಾವು ಸಿರಿಧಾನ್ಯಗಳ ಬಳಕೆಯನ್ನ ಬಿಟ್ವಿ. ಒಂದು 20, 30, 40 ವರ್ಷ ಹಿಂದಿನಿಂದ ಇದರ ಒಂದು ಬಳಕೆ ಬಹಳ ಕಡಿಮೆ ಆಯಿತು. ಅದರ ಸ್ಥಾನದಲ್ಲಿ ಬೇರೆ ಬೇರೆ ಧಾನ್ಯಗಳು ತಮ್ಮ ಸ್ಥಾನವನ್ನ ಅಲಂಕಾರವನ್ನ ಮಾಡಿದ್ವು. ಯಾಕೆ ಈ ಒಂದು ಏರಿಕೆ ಮತ್ತೆ ಇಳಿಕೆ ಆಯಿತು? ಅದನ್ನ ಯಾಕೆ ಬಳಕೆ ಮಾಡುವಂಥದ್ದನ್ನ ಸಂಪೂರ್ಣವಾಗಿ ಕೈಬಿಟ್ಟಿದ್ದು ಮತ್ತೆ ಅದರತ್ತ ಹೋಗ್ತಾ ಇರೋಂಥದ್ದು?
ಇದಕ್ಕೆ ಒಂದೇ ಕಾರಣ ಅಂತ ಹೇಳೋಕ್ಕಾಗಲ್ಲ. ಹೇಗೆ ನಮ್ಮ ದೇಶ ಈಗ ಸ್ವಾತಂತ್ರ್ಯ ಪಡೆಯಿತು, ಅದರ ಮುಂಚೆ ಬ್ರಿಟಿಷರ ಕಾಲದಲ್ಲಿ ಈ ಸಿರಿಧಾನ್ಯಗಳು ಅತಿ ಹೆಚ್ಚಾಗಿ ಬೆಳೀತಿದ್ವು.
ಹ್ಮ್
ಆದರೆ ಈ ನಮ್ಮ ದೇಶದ ಧಾನ್ಯಗಳನ್ನು ಬೇರೆ ದೇಶಗಳಲ್ಲಿ ರಫ್ತು ಮಾಡುವಾಗ ಇದರ ಫಲವತ್ತತೆ ಕಮ್ಮಿ ಆಗ್ತಾ ಬಂತು.
ಹ್ಮ್ ಹ್ಮ್
ಆಮೇಲೆ ನಮ್ಮ ದೇಶದಲ್ಲಿ ಹಸಿರು ಕ್ರಾಂತಿ ಬಂತು. ಸೊ ಅದರಲ್ಲಿ ಗೋಧಿ ಮತ್ತು ಜೋಳ ಇದರಲ್ಲಿ ಇವು ಜಾಸ್ತಿ ಆದವು.
ಹ್ಮ್ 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 ಹ್ಮ್
ಅದಾದಮೇಲೆ ನಾನಾ ರೀತಿಯಾದ ಪೊಲಿಟಿಕಲ್ ಆಗಿರ್ಬೋದು, ಬೇರೆ ರೀಸನ್ಸ್ ಇದೆ ಅದಕ್ಕೋಸ್ಕರ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇದರಲ್ಲಿ ಹಸಿರು ಕ್ರಾಂತಿ ಬಂದ ಮೇಲೆ ನಾವು ಗೋಧಿಯ ಮೇಲೆ ನಮ್ಮ ಅವಲಂಬನೆ ತುಂಬ ಜಾಸ್ತಿ ಆಯಿತು, ಅಕ್ಕಿಯ ಮೇಲೆ ಜಾಸ್ತಿ ಆಯಿತು.
ಅವಲಂಬನೆ ಜಾಸ್ತಿ ಆಯಿತು. ಅದೇ ರೀತಿ ಅಕ್ಕಿಯ ಮೇಲೂ ಕೂಡ ಜಾಸ್ತಿ. ಹಾಂ
ಸೊ ಈ ರೀತಿಯಿಂದ ನಮ್ಮ ಸ್ವಾದಾನುಸಾರವಾಗಿ ಈ ಗೋಧಿ ಮತ್ತು ಅಕ್ಕಿಯ ಮೇಲೆ ಜಾಸ್ತಿ ಬೆಂಬಲ ಬಂತು. ಮತ್ತೆ ಈಗ ನಾವು 2023ನೇ ವರ್ಷವನ್ನು ಅಂತಾರಾಷ್ಟ್ರೀಯ ಸಿರಿಧಾನ್ಯ ವರ್ಷ ಅಂತ ಕರೆದು ಇದರ ಏನೇನು ಗುಣಮಟ್ಟವನ್ನು ನಾವು ಹೇಗೆ ಪರಿಶೀಲಿಸಬೇಕು, ಆಮೇಲೆ ಇದನ್ನು ಹೇಗೆ ನಾವು ನಮ್ಮ ದೇಶದಲ್ಲಿ ಉಪಯೋಗಿಸುವಂಥದ್ದನ್ನ ಹೆಚ್ಚುಪಡಿಸಬೇಕು ಅಂತ ನಾವು ಎಫರ್ಟ್ನ ಹಾಕ್ತಾ ಇದ್ದೀವಿ.
ಹ್ಮ್ ಹ್ಮ್ ಹಾಂ ಹಾಂ ಈ 2023ನೇ ವರ್ಷವನ್ನ ಅಂತಾರಾಷ್ಟ್ರೀಯ ಸಿರಿಧಾನ್ಯಗಳ ವರ್ಷ ಅಂತ ಹೇಳಿ ಯಾಕೆ ಘೋಷಣೆ ಮಾಡಲಾಯಿತು ಮತ್ತೆ ಅದರ ಒಂದು ಪ್ರತಿಫಲ ಹೇಗಿದೆ ಈಗ?
ನಾವು ಮಾತಾಡಿರೋ ಹಾಗೆ ಆಹಾರ ಭದ್ರತೆ ಇವಾಗ ನಮಗೆ ಅತಿ ಹೆಚ್ಚು ದೊಡ್ಡ ಸಮಸ್ಯೆ ಆಗಿರುತ್ತದೆ.
ಹೌದು. ಹ್ಮ್
ಎಲ್ಲರಿಗೂ ಸುರಕ್ಷಿತವಾಗಿ ಮತ್ತು ಪೌಷ್ಟಿಕ ಆಹಾರ ನೀಡುವುದು ಒಂದು ಸರ್ಕಾರದ ಮೂಲಭೂತ ಕರ್ತವ್ಯ ಆಗಿರುತ್ತದೆ.
ಹ್ಮ್
ಆದ್ದರಿಂದ ನಮಗೆ ಸಿರಿಧಾನ್ಯವನ್ನು ನೋಡಿದಾಗ ಅದರಲ್ಲಿ ನಮಗೆ ಬೇಕಾಗಿರುವಂಥ ಎಲ್ಲ ಪೌಷ್ಟಿಕಾಂಶತೆಗಳು ಇದ್ದಾವೆ.
ಹ್ಮ್
ಆಮೇಲೆ ಇದಕ್ಕೆ ಬೆಳೆಯೋದಕ್ಕೆ ತುಂಬ ಜಾಸ್ತಿ ಆದ ಬೇಕಾಗಿರುವಂಥ ತುಂಬ ಕೀಟನಾಶಕಗಳು ಮತ್ತು ಗೊಬ್ಬರ ಅದರದ್ದು ರಿಕ್ವೈರ್ಮೆಂಟ್ ಕಮ್ಮಿ ಇರುತ್ತದೆ.
ಹಾಂ
ಇದರಿಂದ ನಾವು ನಮ್ಮ ಸರ್ಕಾರವು ನಾವು ಬೆಳೆಯುವಂಥ ನಮ್ಮ ಭಾರತೀಯ ಮೂಲವಾದ ಸಿರಿಧಾನ್ಯ ಇದು ನಮ್ಮ ಮೂಲದ್ದು.
ಸಿರಿಧಾನ್ಯಗಳು. ಹ್ಮ್ ಹ್ಮ್ ಹ್ಮ್
ಸೊ ನಾವು ಇದನ್ನು ಬೆಳೆದು ನಮ್ಮ ದೇಶವನ್ನು ನಾವು ಪ್ರಮೋಟ್ ಮಾಡೋದಕ್ಕೆ ಮತ್ತು ಇದರಿಂದ ನಮ್ಮ ದೇಶದ ರೈತರಿಗೆ ಉಪಯೋಗವಾಗುತ್ತದೆ ಮತ್ತು ಯಾವುದೇ ರೀತಿಯಾದ ಆಹಾರ ಅಭದ್ರತೆ ಬರದಲೇ ಕಾಪಾಡಬಹುದು.
ಹಾಂ ಹಾಂ
ಈ ಕಾರಣಗಳಿಗಾಗಿ ನಾವು ಸಿರಿಧಾನ್ಯದ ವರ್ಷವನ್ನು.
ಈ ಸಿರಿಧಾನ್ಯಗಳಿಗೆ ಸಂಬಂಧಪಟ್ಟ ಹಾಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವರ್ಷಾಚರಣೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ನಮ್ಮ ದೇಶದಲ್ಲಿ ಎಲ್ರಿಗೂ ಕೂಡ ಆಹಾರ ಭದ್ರತೆಯನ್ನ ನೀಡಬೇಕು ಅನ್ನುವಂಥದ್ದು, ಪೌಷ್ಟಿಕ ಆಹಾರ ಎಲ್ರಿಗೂ ಕೂಡ ಲಭಿಸಬೇಕು ಅನ್ನುವಂಥ ಉದ್ದೇಶದಲ್ಲಿ ನಾವು ಮುನ್ನಡೆಯನ್ನ ಸಾಧಿಸ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ಈ ಆಹಾರ ಭದ್ರತೆಗೆ ಸಿರಿಧಾನ್ಯಗಳು ಹೇಗೆ ನೆರವಾಗಿದ್ದಾವೆ?
ನಮಗೆ ಸಿರಿಧಾನ್ಯಗಳಲ್ಲಿ ಅತಿ ಹೆಚ್ಚು ಪ್ರೋಟೀನ್ ಸಿಗುತ್ತದೆ ಮತ್ತು ನಾರಿನಾಂಶ ಮತ್ತು ನಮಗೆ ಬೇಕಾಗಿರುವಂಥ ಎನರ್ಜಿ, ಇವು ನಮಗೆ ಸಿರಿಧಾನ್ಯಗಳಲ್ಲಿ ಅತಿ ಕಮ್ಮಿ ಕ್ವಾಂಟಿಟಿಯಲ್ಲಿ ನಮಗೆ ಅತಿ ಹೆಚ್ಚಾದ ಒಂದು ಪೌಷ್ಟಿಕಾಂಶತೆಗಳು ಸಿಗುತ್ತದೆ.
ಹ್ಮ್ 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 ತಾವಾಗಲೇ ಸಿರಿಧಾನ್ಯಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವು ಹಿರಿಯ ಸಿರಿಧಾನ್ಯಗಳಿರುತ್ತೆ ಮತ್ತೆ ಕೆಲವು ಕಿರು ಸಿರಿಧಾನ್ಯಗಳಿರುತ್ತೆ ಅಂತ ಹೇಳಿ ಪರಿಚಯವನ್ನ ಮಾಡಿಕೊಟ್ರಿ. ಈ ಹಿರಿಯ ಸಿರಿಧಾನ್ಯಕ್ಕೂ ಕಿರು ಸಿರಿಧಾನ್ಯಕ್ಕೂ ಮತ್ತೆ ಅರೆ ಸಿರಿಧಾನ್ಯಕ್ಕೂ ಏನು ವ್ಯತ್ಯಾಸಗಳನ್ನ ಗುರುತಿಸಬಹುದು?
ಇದನ್ನು ವಿಂಗಡಣೆ ಮಾಡಿರುವುದು ಬೆಳೆಯುವುದು ಮತ್ತು ನಮ್ಮ ಆಹಾರ ಪದ್ಧತಿಯಲ್ಲಿ ಹೇಗೆ ನಾವು ಅದನ್ನು ಅಳವಡಿಸ್ಕೊಂಡಿದ್ದೀವಿ ಅನ್ನೋದ್ರ ಮೇಲೆ, ಆಮೇಲೆ ಕೆಲವೊಂದು ಪೌಷ್ಟಿಕಾಂಶತೆಯ ಹೆಚ್ಚೋಳಿಕೆ ಮತ್ತು ಕಮ್ಮಿ ಇರುವಂಥ ಇದನ್ನು ನಾವು ವಿಂಗಡಿಸ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಜೋಳ, ಸಜ್ಜೆ, ರಾಗಿ ಇವು ಮೂರು ನಮ್ಮ ದೈನಂದಿನ ಆಹಾರ ಪದ್ಧತಿಯಲ್ಲಿ ಬಂದಿದೆ.
ಹ್ಮ್.
ಇದು ಹೆಚ್ಚಾಗಿ ಬೆಳಿತೀವಿ.
ಹಾ ಹಾ.
ಸೊ ಇದನ್ನು ನಾವು ಹಿರಿಯ ಸಿರಿಧಾನ್ಯ ಅಂತ ಕರಿತೀವಿ.
ಹ್ಮ್.
ನವಣೆ, ಹಾರ್ಕ, ಉದಲು, ಸಾಮೆ ಮತ್ತು ಬರಗು ಇವು ಕಿರಿಯ ಸಿರಿಧಾನ್ಯ ಅಂತ ಕರಿತೀವಿ.
ಹ್ಮ್. ಹ್ಮ್.
ಇದು ನಮ್ಮ ದೇಶದಲ್ಲಿ ಬೆಳೆಯುವುದು ಕಮ್ಮಿ ಆಗಿತ್ತು.
ಹ್ಮ್.
ಮತ್ತೆ ಈಗ ನಾವು ಇದನ್ನು ಹೆಚ್ಚು ಬೆಳೆಸಿ ಇದನ್ನು ನಮ್ಮ ಆಹಾರ ಶೈಲಿಯಲ್ಲಿ ಅದನ್ನು ಅಳವಡಿಸಿಕೊಂಡು ಅದನ್ನು ನಾವು ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಎಲ್ಲ ಪೌಷ್ಟಿಕಾಂಶತೆ ಇದರಲ್ಲೂ ಸಿಗುತ್ತೆ ಅಂತ ನಾವು ತಗೊಬಹುದು.
ಹಾ ಹಾ. ಸಿರಿಧಾನ್ಯಗಳಿಗೆ ಸಂಬಂಧಪಟ್ಟ ಹಾಗೆ ಅಲ್ಲೂ ಕೂಡ ಕಲಬೆರಕೆ ಆಗ್ತಾ ಇದೆಯಾ ಹೇಗೆ?
ಕಲಬೆರಿಕೆ ಅನ್ನುವ ಒಂದು ವಿಷಯ ಬಂದಾಗ ನಮ್ಮ ದೇಶದಲ್ಲಿ FSSAI ಅಂದರೆ Food Safety Standards Authority of India ಅನ್ನುವ ಒಂದು ಸಂಸ್ಥೆ ಅತಿ ಹೆಚ್ಚಿನ ಒಂದು ಇದರ ಬಗ್ಗೆ ಸಂಶೋಧನೆ ಮಾಡಿ ಇದರ ಬಗ್ಗೆ ಕಾನೂನನ್ನು ತಂದಿರುತ್ತದೆ.
ಹ್ಮ್.
ಫೆಬ್ರವರಿ 22, 2023ಕ್ಕೆ ಒಂದು ಗೆಜೆಟ್ ನೋಟಿಫಿಕೇಶನ್ ಅನ್ನು ಹೊರಪಡಿಸಿದೆ.
ಹ್ಮ್.
ಅದರಲ್ಲಿ ನಮಗೆ ಒಂದು ಕಾನೂನು ಬದ್ಧವಾಗಿ ಹೇಗೆ ಸಿರಿಧಾನ್ಯವನ್ನು ಖರೀದಿಸಿ ಮತ್ತು ಅದರ ವ್ಯಾಪಾರವನ್ನು ನಡೆಸಬೇಕು ಅಂತ ಒಂದು ಮಾನದಂಡನೆ ಇದೆ.
ಮಾನದಂಡಗಳನ್ನ ಹಾ.
ಇದರಲ್ಲಿ ಮೊದಲನೇದಾಗಿ ಯಾವುದೇ ರೀತಿಯಾದ ವಿಷಕಾರಿ ಪದಾರ್ಥಗಳು ಇರಬಾರದು, ಮತ್ತು ಯಾವುದೇ ರೀತಿಯಾದ ಹಾನಿಕಾರಕ ಅಂದರೆ ಯಾವುದೇ ಬಣ್ಣ ಅಥವಾ ಕೀಟ ಅಥವಾ ಕೀಟದ ಒಂದು ಮಲ ಇದನ್ನು ಇದು ಇರಬಾರ್ದು.
ಹ್ಮ್.
ಯಾವುದೇ ರೀತಿಯಾಗಿ ಅಸಹ್ಯಕರವಾದ ಪದಾರ್ಥಗಳನ್ನು ಇದರಲ್ಲಿ ಉದ್ದೇಶಪೂರ್ವಕವಾಗಿ ಇದನ್ನು ವೀಕ್ಷಣೆ ಮಾಡಕ್ಕೆ ಹೋಗಬಾರ್ದು.
ಹಾ ಹಾ. ಮಿಶ್ರಣ ಮಾಡಬಾರ್ದು. ಹ್ಮ್ ಹ್ಮ್.
ಸೊ ಈ ಥರ ಯಾವುದೇ ರೀತಿಯಾದ ಒಂದು ಕಂಡುಬಂದಲ್ಲಿ ಇದು ಕಠಿಣವಾದ ಕಾನೂನು ಕ್ರಮವನ್ನು ತಗೊತಾರೆ.
ಹಾ.
ನಾವು ಸಿರಿಧಾನ್ಯ ಅಂತ ಬಂದಾಗ FSSAI ಪ್ರಕಾರ 13% ಅಷ್ಟು ತೇವಾಂಶ, ಇದಕ್ಕಿಂತ ಜಾಸ್ತಿ ತೇವಾಂಶ ಇರಬಾರದು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಯಾವುದೇ ರೀತಿಯಾದ ಕೀಟ ಅಥವಾ ಕೀಟದ ಮಲವನ್ನು ಇರಬಾರ್ದು.
ಹ್ಮ್.
0.1% ಅಷ್ಟು ಇದನ್ನು ಅಲೌ ಮಾಡಿದ್ದಾರೆ ಸ್ಟ್ಯಾಂಡರ್ಡ್ಸಲ್ಲಿ.
ಹ್ಮ್.
ಮತ್ತು ಬೇರೆ ಧಾನ್ಯಗಳು ಅಕಸ್ಮಾತ್ ಈ ಒಂದು ಸಿರಿಧಾನ್ಯವನ್ನು ತಯಾರು ಮಾಡುವ ಅಥವಾ ಪ್ರಾಸೆಸ್ ಮಾಡುವಂಥ ಒಂದು ಸಂಸ್ಥೆ ಬೇರೆ ಧಾನ್ಯಗಳನ್ನು ಪ್ರಾಸೆಸ್ ಮಾಡ್ತಾರೆ.
ಹ್ಮ್. ಹಾ ಹಾ.
ಸೊ ಇದು ಮಾಡುವಾಗ ಅದರಲ್ಲಿ ಸ್ವಲ್ಪ ಬೇರೆ ಧಾನ್ಯಗಳು ಮಿಶ್ರಣವಾಗುವಂಥ ಸಾಧ್ಯತೆ ಇರುತ್ತೆ.
ಮಿಶ್ರಣ ಆಗಬಾರ್ದು, ಸಾಧ್ಯತೆ ಇರುತ್ತೆ. ಹಾ ಹಾ.
ಸೊ ಅದಕ್ಕಾಗಿ FSSAI ಅವರು 2% ಅಷ್ಟು ಮಾತ್ರ ಮಿಶ್ರಣ ಮಾಡಬಹುದು, ಇರಬಹುದು.
ಹ್ಮ್ ಹ್ಮ್. ಮಾತ್ರ ಮಿಶ್ರ ಆಗ್ಬೋದು. ಹಾ ಹಾ.
ಹಾಗೂ ಗಂಭೀರ ದೋಷವುಳ್ಳ ಧಾನ್ಯ ಮತ್ತು ಸ್ವಲ್ಪ ದೋಷವುಳ್ಳ ಧಾನ್ಯ.
ಹ್ಮ್. ಹ್ಮ್.
ಸೊ ಗಂಭೀರ ದೋಷ ಅಂದರೆ ಅದು ಧಾನ್ಯದಲ್ಲಿ ಕೀಟ ಆಗಿರ್ಬೋದು ಅಥವಾ ತೇವಾಂಶ ಜಾಸ್ತಿಯಾಗಿ ಧಾನ್ಯ ಹಾಳಾಗಿರ್ಬೋದು, ಇದು ಚೀಕ್ಲಾಗುವಂಥದ್ದು.
ಹಾ. ಹಾಳಾಗಿರ್ಬೋದು, ಚೀಕ್ಲ ಆಗೋಂಥದ್ದು. ಹ್ಮ್ ಹ್ಮ್.
ಇದು 1% ಅಷ್ಟು ಅಲೋ ಮಾಡಿದೆ.
ಹ್ಮ್.
ಸ್ವಲ್ಪ ದೋಷವುಳ್ಳ ಅಂದರೆ ಕಲೆ ಅಥವಾ ಅದರ ಆಕಾರ ಸ್ವಲ್ಪ ಬದಲಾವಣೆ ಆಗಿರೋದು, ಇದು 5% ಅಷ್ಟು ಅಲೋ ಇರುತ್ತದೆ.
ಹ್ಮ್. ಹ್ಮ್ ಹ್ಮ್. ಹಾ.
ಮತ್ತು ಬಲಿಯದ ಧಾನ್ಯ, ಬಲಿದೇ ಇರುವಂಥದ್ದು, ಇದು 5% ಅಷ್ಟು ಇದರಲ್ಲಿ ನಮಗೆ ಪರ್ಮಿಷನ್ ಇರುತ್ತೆ.
ಹ್ಮ್. ಹಾ ಹಾ. ಹಾ ಹಾ. ಹ್ಮ್.
ಸೊ ಇದು ಒಂದು ಅಡಲ್ಟ್ರೇಷನ್ ವಿರುದ್ಧವಾಗಿರುವಂಥ ಸ್ಟ್ಯಾಂಡರ್ಡ್ಸ್.
ಹಾ ಹಾ.
ಆದರೆ ನಮ್ಮ ದೇಶದಲ್ಲಿ ಈಗ ರಾಗಿನ ನೋಡ್ಬೋದು, ಅತಿ ಹೆಚ್ಚಾಗಿ ನಾವು ಅದನ್ನು ಕನ್ಸ್ಯೂಮ್ ಮಾಡ್ತೀವಿ.
ಹೌದು.
ಸೊ ಇದರಲ್ಲಿ ರಾಗಿಯನ್ನು ಹಳೆಯ ರಾಗಿ ಮತ್ತು ಹೊಸ ರಾಗಿ, ಆಮೇಲೆ ಬಣ್ಣ ಇರುವ ರಾಗಿ, ಬಣ್ಣವಿಲ್ಲದಿರುವ ರಾಗಿ, ಇದು ನಮ್ಮ ತಾಪಮಾನ ಮತ್ತು ಯಾವ ರೀತಿಯ ಬೆಳೆಯನ್ನು ಬೆಳೀತಿದ್ದೀವಿ ಅನ್ನೋದ್ರ ಮೇಲೆ ಇದು ಡಿಪೆಂಡ್ ಆಗಿರುತ್ತೆ.
ಹಾಂ, ಇಲ್ಲದೆ ಇರೋ ರಾಗಿ. ಹಾಂ. ಹ್ಮ್ ಹ್ಮ್
ಸೊ ಆದರೆ ನಾವು ಇಲ್ಲಿ ಉದ್ಯಮಿಗಳು ಸ್ವಲ್ಪ ಹೆಚ್ಚಿನ ಲಾಭ ಗಳಿಸಲು ಏನು ಮಾಡ್ತಾರೆ ಅಂದರೆ ಇದರಲ್ಲಿ ಕಲಬೆರಕೆ ಮಾಡ್ತಾರೆ ಮತ್ತು ಬಣ್ಣ ಮಿಶ್ರಣ ಮಾಡ್ತಾರೆ.
ಹ್ಮ್ ಹ್ಮ್
ರೋಡಮೈನ್ ಅಂತ ಒಂದು ಕೆಮಿಕಲ್ ಬಣ್ಣ, ಇದು ಬಟ್ಟೆಗಳಿಗೆ ಬಣ್ಣ ಮಾಡುವಂಥ ಬಣ್ಣ.
ಹ್ಮ್ ಹ್ಮ್
ಇದನ್ನು ರಾಗಿ ಮೇಲೆ ಸಿಂಪಡಿಸಿ ಅದನ್ನು ಹೆಚ್ಚು ಕೆಂಪುವಾಗಿ ಹೆಚ್ಚು ಆಕರ್ಷಿತವಾಗಿ ಕಾಣಿಸಲು ಮಾಡ್ತಾ ಇದ್ದಾರೆ.
ಹ್ಮ್ ಹಾಂ
ಇದು ತುಂಬಾ ಸಹಜವಾಗಿಯೂ ಇದೆ ಮತ್ತು ಇದನ್ನು FSSA ಅವರು ಸಾಕಷ್ಟು ಕಾರ್ಖಾನೆಗಳಲ್ಲಿ ಇದನ್ನು ಕಂಡುಹಿಡಿದು ಅದನ್ನು ಸೀಲ್ ಮಾಡಿದ್ದಾರೆ.
ಹಾಂ
ಸೊ ಇದನ್ನು ನಾವು ಸಾಮಾನ್ಯ ಜನರು ಹೇಗೆ ತಿಳ್ಕೊಬೋದು ಇದಾಗಿದೆಯೋ ಇಲ್ವೋ ಅಂದರೆ, ಒಂದು ಹತ್ತಿಯ ಉಂಡೆಯನ್ನು ತಗೊಂಡು ಯಾವುದೇ ರೀತಿಯಾದ ಕೊಬ್ಬರಿ ಎಣ್ಣೆ ಅಥವಾ ನಾವು ಅಡುಗೆ ಮಾಡುವ ಎಣ್ಣೆಯಲ್ಲಿ ಅದ್ದಿ ಮತ್ತು ಈ ರಾಗಿಯ ಮೇಲೆ ಒಂದೆರಡು ಸಲ ಅದನ್ನು ಹೊರಳಾಡಿಸಿದ್ರೆ ಈ ರೋಡಮೈನ್ ಕಲರ್ ಬಂದು ಎಣ್ಣೆಯಲ್ಲಿ ಎಳ್ಕೊಳ್ಳುತ್ತೆ.
ಹ್ಮ್ ಹೊರಳಾಡ್ಸೋದು. ಹ್ಮ್
ಸೊ ಇದು ಆಯಿಲ್ ಸಾಲ್ಯೂಬಲ್.
ಓಹೋ. ಹ್ಮ್
ಸೊ ಹಾಗಾಗಿ ಈ ಕಲರು ಅಕಸ್ಮಾತ್ ನಿಮ್ಮ ಬಿಳಿಯ ಹತ್ತಿ ಅದು ಕೆಂಪು ಆದರೆ ಅದು ಖಂಡಿತ ಅದರಲ್ಲಿ ಬಣ್ಣವನ್ನು ಮಿಶ್ರಣ ಮಾಡಿದ್ದಾರೆ ಅಂತ ಅರ್ಥ.
ಹತ್ತಿ ಬಣ್ಣ ಮಿಶ್ರಣ ಮಾಡಿದ್ದಾರೆ. ಹಾಂ ಹಾಂ
ಸೊ ಇದನ್ನು ತಿಳ್ಕೊಬೋದು. ಅದು ಬಿಟ್ಟು ಸೈಂಟಿಫಿಕ್ ಆಗಿ ನಾವು ಹೋಗ್ಬೇಕಂದ್ರೆ ಇಮೇಜ್ ಅನಾಲಿಸಿಸ್ ಅಂತ ಕರಿತೀವಿ.
ಹಾಂ
ಪ್ರತಿಯೊಂದು ಸಿರಿಧಾನ್ಯದ ಒಂದು ಫೋಟೋಗ್ರಾಫ್ ಅಂತ ಹೇಳ್ತೀವಲ್ಲ, ಛಾಯಾಚಿತ್ರ ಇರುತ್ತೆ.
ಹ್ಮ್
ಸೊ ಆ ಛಾಯಾಚಿತ್ರ ನಾವು ಕಂಪ್ಯೂಟರ್ಗೆ ಫೀಡ್ ಮಾಡಿ ಅದರಲ್ಲಿ ಅಕಸ್ಮಾತ್ ಯಾವುದೇ ರೀತಿಯಾದ ಕಲಬೆರಕೆ ಆಗಿದೆಯಾ, ಇದರಲ್ಲಿ ಎಷ್ಟು ಬಲಿಯದ ಧಾನ್ಯ ಇದೆ, ಅದರಲ್ಲಿ ಎಷ್ಟು ಸ್ವಲ್ಪ ಹಾಳಾದದಿದೆ ಅನ್ನೋದು ಒಂದು ಕಂಪ್ಯೂಟರ್ ಸಾಫ್ಟ್ವೇರ್ ಮೂಲಕ ಗೊತ್ತಾಗ್ತದೆ.
ಹ್ಮ್ ಹಾಂ ಹ್ಮ್ ಓಹೋ
ಸೊ ಇದನ್ನು ಯೂಸ್ ಮಾಡ್ಬೋದು. ಈ ಎರಡು ಮೆಥಡ್ ಇದೆ.
ಹ್ಮ್
ಅದು ಬಿಟ್ಟು ಕಳೆನಾಶಕ ಮತ್ತು ಕೀಟನಾಶಕಗಳನ್ನು ಅಪ್ರೂವ್ ಮಾಡಿರೋ ಲೆವೆಲ್ಗಿಂತ ಜಾಸ್ತಿ ಹಾಕಿದ್ರೆ ಇದನ್ನು ನಾವು ಉದ್ದೇಶಪೂರ್ವ ಕಲಬೆರಕೆ ಅಂತಲೇ ಕರೆಯಬಹುದು.
ಹ್ಮ್
ಸೊ ಲೆವೆಲ್ಗಿಂತ ಜಾಸ್ತಿ ಇದ್ದಾಗ ಅವು ನಮ್ಮ ಆರೋಗ್ಯ ಮೇಲೆ ಹಾನಿಕರವಾಗಿ ಎಫೆಕ್ಟ್ ಕೊಡ್ತದೆ.
ಹ್ಮ್ ಹ್ಮ್
ನಮ್ಮ ಸಿರಿಧಾನ್ಯಕ್ಕೆ ಅಷ್ಟೊಂದು ಪ್ರಮಾಣದಲ್ಲಿ ಕೀಟನಾಶಕ ಮತ್ತು ಕಳೆನಾಶಕ ಬೇಕಾಗಿರುವುದಿಲ್ಲ.
ಹ್ಮ್
ಸೊ ಇವು ರೆಸಿಸ್ಟೆಂಟ್ ಕ್ರಾಪ್ ಅಂತ ನಾವು ಕರಿತೀವಿ.
ಹೌದು ಹೌದು.
ಇದರಲ್ಲಿ ತೌಡು, ಅದಾದಮೇಲೆ ಮಣ್ಣು ಮತ್ತು ಗಿಡದ ಖಂಡಗಳು, ಅದಾದಮೇಲೆ ಕೀಟದ ಇನ್ಫೆಸ್ಟೇಷನ್ ಅಂತ ಕರಿತೀವಿ.
ಹ್ಮ್ ಹ್ಮ್
ಯಾವುದೇ ರೀತಿಯಾದ ಕೀಟ ಮತ್ತು ಮಲ ಕೀಟ ಇದಿದ್ರೆ ಅದನ್ನು ನಾವು ಅಡಲ್ಟ್ರೇಷನ್ ಅಂತ ಕರಿತೀವಿ.
ಹ್ಮ್
ಇದು ಉದ್ದೇಶ ರಹಿತ ಯಾಕಂದರೆ ನಾವು ಅದನ್ನು ಗೋದಾಮುಗಳಲ್ಲಿ ಸಂಗ್ರಹ ಮಾಡಿಟ್ಟಾಗ ಈ ಥರದ್ದು ಇನ್ಫೆಸ್ಟೇಷನ್ ಆಗುವಂಥ ಚಾನ್ಸಸ್ಸು.
ಹಾಂ ಉದ್ದೇಶರಹಿತವಾಗಿ ಮಾಡ್ತಕ್ಕಂಥದ್ದು. ಸಂಗ್ರಹ ಮಾಡಿದಾಗ. ಹ್ಮ್
ಅದಾದಮೇಲೆ ರೈತರು ಪ್ಯಾಕ್ ಮಾಡಿ ಮೂಟೆಗಳಲ್ಲಿ ತುಂಬಿ ಕೊಡುವಾಗ ಅದರಲ್ಲಿ ಸ್ವಲ್ಪ ಮಣ್ಣು ಮತ್ತು ಕಲ್ಲಿನ ಪ್ರಮಾಣಗಳು ಸಿಗ್ಬೋದು. ಸೊ ಇದು ಉದ್ದೇಶ ರಹಿತ.
ಹಾಂ ಹಾಂ ಹ್ಮ್
ಇದನ್ನು ಆದಷ್ಟು ನಾವು ತಡಿಬೇಕಾಗತ್ತೆ. ಒಳ್ಳೆಯ ಅಗ್ರಿಕಲ್ಚರಲ್ ಪ್ರಾಕ್ಟೀಸ್ ಮಾಡಿಕೊಂಡು ಯಾವುದೇ ರೀತಿಯಾದ ಅಂದರೆ ರೈತರಿಗೂ ಸ್ವಲ್ಪ ಟ್ರೈನಿಂಗ್ಗಳನ್ನ ಕೊಟ್ಟು ಹೇಗೆ ಸ್ಟೋರೇಜ್ ಯಾವ ಥರ ಮಾಡಬೇಕು, ಸಂಗ್ರಹ ಯಾವ ಥರ ಮಾಡಬೇಕು ಅನ್ನೋದನ್ನ ನಾವು ನೋಡ್ಬೋದು.
ಹ್ಮ್. ಈ ತೂಕವನ್ನು ಹೆಚ್ಚಳ ಮಾಡ್ತಕ್ಕಂಥ ಉದ್ದೇಶಕ್ಕೆ ಹೇಗೆ ಕಲಬೆರಕೆಯನ್ನು ಮಾಡಲಾಗುತ್ತೆ?
ತೂಕ ಹೆಚ್ಚುವಳಿಕೆ ಮಾಡೋದಕ್ಕೆ ಅಲ್ಲಿ ಒಂದು ಬಲಿತಿರುವ ಮತ್ತು ಬಲಿಯದ ಕಾಳುಗಳನ್ನು, ಅದೇ ರೀತಿಯಾಗಿ ಹಳೆಯ ಧಾನ್ಯ ಮತ್ತು ಹೊಸ ಧಾನ್ಯವನ್ನು ಮಿಶ್ರಣ ಮಾಡಿ ಮಾರುವುದು.
ಹ್ಮ್ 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 ಹ್ಮ್
ಸೊ ಹಳೆಯ ಧಾನ್ಯಗಳಲ್ಲಿ ನಮ್ಮ ಸಿರಿಧಾನ್ಯದಲ್ಲಿ ಕೊಬ್ಬಿನ ಅಂಶ, ಫ್ಯಾಟ್ ಅಂಶ ಜಾಸ್ತಿ ಇರ್ತದೆ.
ಹಾಂ ಹ್ಮ್ ಹಾಂ ಹಾಂ ಹ್ಮ್
ಸೊ ಇದು ಒಳ್ಳೆಯ ಕೊಬ್ಬು. ಆದರೆ ಇದರಲ್ಲಿ ನಾವು ಒಂದು ಬೆಳೆ ತೆಗೆದ್ಮೇಲೆ ಅದಕ್ಕೆ 3ರಿಂದ 6 ತಿಂಗಳ ಒಳಗಡೆ ಅದನ್ನು ಸೇವನೆ ಮಾಡಬೇಕು.
ಹ್ಮ್ ಹ್ಮ್ ಹಾಂ
ಪ್ರೊಸೆಸಿಂಗ್ ಮಾಡಿದ್ಮೇಲೆ ಸಿಪ್ಪೆ ಸಮೇತ ಇಟ್ಟರೆ ಅದು ಒಂದು ವರ್ಷದ ತನಕನೂ ಇರುತ್ತೆ.
ಹ್ಮ್ ಹ್ಮ್
ಬಟ್ ಅದನ್ನು ನಾವು ಒಂದು ಪ್ರೊಸೆಸಿಂಗ್ ಮಾಡಿ ಅದನ್ನು ನಾವು ಹಿಟ್ಟು ಅಥವಾ ಯಾವುದೇ ರೀತಿಯಾದ ಒಂದು ಕಾಳು ರೀತಿಗೆ ತಂದು ಸಂಗ್ರಹ ಮಾಡಿದಾಗ ಅದರಲ್ಲಿ ಇರುವಂಥ ಕೊಬ್ಬಿನ ಅಂಶ ಆ ಅಟ್ಮಾಸ್ಫಿಯರಿಕ್ ಏರ್ ಅಂತ ಏನು ಕರಿತೀವಿ, ಆಚೆ ಗಾಳಿಯ ಜೊತೆ ರಿಯಾಕ್ಟ್ ಆಗಿ ಸೊ ಇದು ಆಕ್ಸಿಡೇಷನ್ ಅನ್ನೋ ಒಂದು ಪ್ರೋಸೆಸ್ ಆಗುತ್ತೆ.
ಹ್ಮ್ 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 ಹಾಂ ಹ್ಮ್ ಹ್ಮ್
ಸೊ ಈ ಪ್ರೋಸೆಸ್ಸಿಂದ ಆ ಧಾನ್ಯದ ಗುಣಮಟ್ಟ ಇಳಿಕೆ ಆಗುತ್ತೆ.
ಹ್ಮ್
ಸೊ ಇದು ಬರೀ ಈ ಧಾನ್ಯನ ನಾವು ತಿಂದು ನೋಡಿದಾಗ ನಮಗೆ ಅದರಲ್ಲಿ ಡಿಫ್ರೆನ್ಸ್ ಗೊತ್ತಾಗುತ್ತೆ, ಸ್ವಲ್ಪ ಏನೋ ಇದು ಬದಲಾಗಿದೆ ಅಂತ.
ಹಾಂ ಹ್ಮ್ ಹ್ಮ್
ಬಟ್ ಯಾವಾಗ ಹಳೆಯ ಧಾನ್ಯವನ್ನು ಹೊಸ ಧಾನ್ಯದ ಜೊತೆ ಸ್ವಲ್ಪ ಪ್ರಮಾಣದ ಹಳೆ ಧಾನ್ಯವನ್ನು ಜಾಸ್ತಿ ಪ್ರಮಾಣದ ಹೊಸ ಧಾನ್ಯಗಳ ಜೊತೆ ಮಿಶ್ರಣ ಮಾಡಿಬಿಟ್ಟು ಅದನ್ನು ಮಾರಿದಾಗ ಏನಾಗುತ್ತೆ, ಇದು ಒಂದು ರೀತಿಯಾಗಿ ಮೋಸ ಮಾಡಿದ ರೀತಿ
ಮಿಶ್ರಣ ಮಾಡ್ತಾ ಹಾಂ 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 ಮೋಸ ಮಾಡಿದಾಗ ಆಗತ್ತೆ.
ಆಗುತ್ತೆ.
ಹಾಂ ಹ್ಮ್
ಇದನ್ನು ತಡಿಬೇಕಾಗತ್ತೆ. ಅದು ಬಿಟ್ಟರೆ ಅದರ ಸಿಪ್ಪೆ ಜೊತೆ ಅಥವಾ ಸಿಪ್ಪೆಯ ಪ್ರಮಾಣ ಕ್ಲೀನ್ ಮಾಡ್ದಲೆ ಅದನ್ನು ಡೈರೆಕ್ಟಾಗಿ ಫಿಲ್ ಮಾಡಿ ಮೂಟೆಗಳಲ್ಲಿ ಹಾಕಿದಾಗ ಅದ್ರ ಆ ಸಿಪ್ಪೆಯ ಭಾರವು ಅದರ ಜೊತೆ ಸೇರುತ್ತೆ, ತೂಕ ಹೆಚ್ಚಳ ಆಗುತ್ತೆ.
ಹ್ಮ್ ಹ್ಮ್ ಹೌದು, ಅವಾಗ ತೂಕ ಹೆಚ್ಚಳ ಆಗುತ್ತೆ. ಹಾಂ ಹಾಂ. ಈಗ ಈ ಉದ್ದೇಶರಹಿತವಲ್ಲದ ಈ ಕಲಬೆರಕೆ ಇದೆಯಲ್ಲ ಅಂತ ಅಂದ್ರೆ ನಾವು ಕೊಯ್ಲು ಕಟಾವು ಮಾಡುವಾಗ ಕಲಬೆರಕೆ ಆಗ್ತಕ್ಕಂಥದ್ದು, ಅಂದ್ರೆ ಧಾನ್ಯದ ಜೊತೆಗೆ ಅದರ ಹುಲ್ಲು ಕಾಂಡ ಸೇರ್ತಕ್ಕಂಥದ್ದು, ಆಮೇಲೆ ಅದನ್ನ ಸಂಸ್ಕರಣೆಯನ್ನ ಮಾಡಿ ನಾವು ತಂದು ಸಂಗ್ರಹ ಮಾಡಿದಾಗ ಯಾವುದೇ ಒಂದು ಕೀಟ ಅಥವಾ ಹುಳುಗಳು ಅದರ ಮೇಲೆ ದಾಳಿಯನ್ನು ಮಾಡ್ತಕ್ಕಂಥದ್ದು, ಅದರ ಮಲವನ್ನು ಅಲ್ಲೇ ವಿಸರ್ಜನೆ ಮಾಡ್ತಕ್ಕಂಥದ್ದು, ಈ ಥರದ್ದೆಲ್ಲದನ್ನು ಕೂಡ ನಾವು ಉದ್ದೇಶ ಪೂರ್ವಕವಲ್ಲದಂತಹ ಒಂದು ಕಲಬೆರಕೆ ಅಂತ ಹೇಳಿ ಕರಿತೀವಿ. ಈ ಉದ್ದೇಶಪೂರ್ವಕವಲ್ಲದ ಕಲಬೆರಕೆಯನ್ನ ಹೇಗೆಲ್ಲ ತಡೆಗಟ್ಟಬಹುದು?
ಸಿರಿಧಾನ್ಯವನ್ನು ಪ್ರಾಸೆಸ್ ಮಾಡುವಂಥ ಯಾವುದು ಉಪಕರಣ ಇದೆ ಅದರಲ್ಲಿ ಪ್ರೋಸೆಸ್ ಮಾಡಿದಾಗ ಈ ತೊಂದರೆಗಳು ಬರಲ್ಲ.
ಹ್ಮ್ ಹಾ
ಈಗ ಏನಾಗಿದೆ ಅಂದರೆ ನಮ್ಮ ದೇಶದಲ್ಲಿ ಈಗ ಸಿರಿಧಾನ್ಯದ ಬೇಡಿಕೆ ಹೆಚ್ಚಾಗಿದೆ.
ಹ್ಮ್
ಸೊ ನಾವು ರಾಗಿಯನ್ನು ಕ್ಲೀನ್ ಮಾಡುವಂಥ ಮಿಷಿನಲ್ಲಿ ಬೇರೆ ಸಣ್ಣ ಸಿರಿಧಾನ್ಯ ನವಣೆ ಅಥವಾ ಉದಲು ಇದನ್ನು ಅದೇ ಮಿಷಿನಲ್ಲಿ ನಾವು ಕ್ಲೀನ್ ಮಾಡಿದಾಗ ನಮಗೆ ಅಲ್ಲಿ ನಮಗೆ ಬೇಕಾಗಿರುವಂಥ ಗುಣಮಟ್ಟ ಅಲ್ಲಿ ಸಿಗಲ್ಲ.
ಹ್ಮ್ ಹ್ಮ್
ಸೊ ಅದಕ್ಕಾಗಿ CFTRI ಅಲ್ಲಿ ಕೆಲವೊಂದು ಸಿರಿಧಾನ್ಯಗಳಿಗೆ ಸಂಬಂಧಪಟ್ಟಂಥ ನಾವು ಎಕ್ವಿಪ್ಮೆಂಟ್ಸ್ ಇದೆ.
ಹ್ಮ್ ಹ್ಮ್ ಹಾ
ಸೊ ಇದರದ್ದು ಕ್ಲೀನಿಂಗಿಗೆ ಆಗಲಿ ಅಥವಾ ಬೀಜ ಒಡೆದು ಬೇಳೆ ಮಾಡುವುದಕ್ಕಾಗಲಿ ಇದಕ್ಕೆ ಅಂತ ಒಂದು ಎಕ್ವಿಪ್ಮೆಂಟ್ ಬರುತ್ತೆ.
ಹ್ಮ್
ಸೊ ಅದರಲ್ಲಿ ಮಾಡಿದಾಗ ನಿಮಗೆ ಇದರದ್ದು ಕ್ವಾಲಿಟಿ ಮತ್ತು ಇದರದ್ದು ಈಲ್ಡ್ ಏನಂತೀವಿ, 1 kg ನಾವು ರೈತರಿಂದ ತಗೊಂಡಿರುವಂಥ ಸಿರಿಧಾನ್ಯದಲ್ಲಿ ಫಿನಿಶ್ಡ್ ಪ್ರಾಡಕ್ಟಾಗಿ ಎಷ್ಟು ಉಳಿಯುತ್ತೆ ಈಲ್ಡ್, ಅದು ನಮಗೆ ಹೆಚ್ಚಾಗಿ ಹೆಚ್ಚು ಇಳುವರಿ ನಮಗೆ ಹೆಚ್ಚು ಇರ್ತದೆ.
ಹಾ ಹ್ಮ್ ಹ್ಮ್ ಹೆಚ್ಚಾಗ್ತಾ ಹೋಗುತ್ತೆ. ಹೀಗೆ ನಾವು ಈ ಉದ್ದೇಶಪೂರ್ವಕ ಅಲ್ಲದಂತಹ ಒಂದು ಕಾರಣಕ್ಕಾಗಿ ಆಗ್ತಕ್ಕಂತಹ ಕಲಬೆರಕೆಯನ್ನು ಕೂಡ ತಡೆಗಟ್ಟಬಹುದು ಅನ್ನುವಂಥದ್ದು. ಸಿರಿಧಾನ್ಯಗಳ ಬಗ್ಗೆ ಹಾಗೂ ಈ ಸಿರಿಧಾನ್ಯಗಳ ಕಲಬೆರಕೆಗೆ ಸಂಬಂಧಪಟ್ಟ ಹಾಗೆ ಅಂತಿಮವಾಗಿ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಶಶಾಂಕ್?
ಸಿರಿಧಾನ್ಯವು ನಮ್ಮ ದೇಶಕ್ಕೆ ಅತಿ ಅಮೂಲ್ಯವಾದ ಒಂದು ಧಾನ್ಯ.
ಹ್ಮ್
ಸೊ ಇದನ್ನು ನಾವು ನಮ್ಮ ದೈನಂದಿನ ಆಹಾರ ಪದ್ಧತಿಯಲ್ಲಿ ಎಷ್ಟು ಜಾಸ್ತಿ ನಾವು ಇದನ್ನು ಬಳಸ್ತೀವೋ ಮತ್ತು ಅಳವಡಿಸ್ಕೊತೀವೋ ಅಷ್ಟೇ ಒಳ್ಳೆಯದು.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಎಲ್ಲ ರೋಗ ನಿರೋಧಕ ಶಕ್ತಿಗಳೇನಿದೆ ಅದರಲ್ಲಿ ನಮಗೆ ಸಿಗುತ್ತದೆ.
ಹ್ಮ್
ಮತ್ತು ಯಾವುದೇ ರೀತಿಯಾದ ಡಿಜೆನರೇಟಿವ್ ಡಿಸೀಸ್ ಅಂತ ಕರಿತೀವಿ, ಕ್ಯಾನ್ಸರ್ ಆಗಿರಲಿ, ಮತ್ತು ನಮಗೆ ವಯಸ್ಸಾಗುವಂತಹ ಪ್ರಕ್ರಿಯೆಯನ್ನು ಇದನ್ನು ತಡೆಗಟ್ಟುತ್ತೆ.
ಹ್ಮ್ ಹ್ಮ್
ಆದರೆ ಮತ್ತೆ ನಮ್ಮ ಸಿರಿಧಾನ್ಯಗಳಲ್ಲಿ ಆ್ಯಂಟಿ ನ್ಯೂಟ್ರಿಯೆಂಟ್ಸ್ ಅನ್ನೋ ಒಂದು ಅಂಶ ಇರುತ್ತದೆ.
ಹ್ಮ್
ಅಂದರೆ ವಿರುದ್ಧ ಆಹಾರ ಅಂತ ಕರಿತೀವಿ, ವಿರುದ್ಧ ಪೋಷಣೆ ಅಂತ.
ಹ್ಮ್ ಹ್ಮ್
ಇದರಲ್ಲಿ ಆಕ್ಸಾಲಿಕ್ ಆಸಿಡ್, ಟ್ಯಾನಿನ್ಸ್ ಮತ್ತು ಫೈಟೇಟ್ ಅಂತ ಬರುತ್ತೆ.
ಹ್ಮ್
ಇದು ಒಂದು ಧಾನ್ಯವನ್ನು ತನ್ನನ್ನು ತಾನು ಪ್ರೊಟೆಕ್ಷನ್ಗೋಸ್ಕರ, ರಕ್ಷಣೆಗೋಸ್ಕರ ಅದು ಇರುತ್ತದೆ.
ರಕ್ಷಣೆ ಮಾಡ್ಕೊಳ್ಳೋಕ್ಕೋಸ್ಕರ. ಹ್ಮ್
ನಾವು ಅದನ್ನು ಯಾವುದೇ ರೀತಿಯಾದ ಪ್ರೋಸೆಸ್ ಅಂದರೆ ಜರ್ಮಿನೇಷನ್ ಅಂತ ಕರಿತೀವಿ ನಾವು, ಅದನ್ನು ಮೊಳಕೆ ಬಿಡುವುದು, ಮತ್ತು ಮಿಲ್ಲಿಂಗ್ ಮಾಡುವುದು, ಮತ್ತು ಅದನ್ನು ನಾವು ಫರ್ಮೆಂಟೇಷನ್ ಪ್ರೋಸೆಸ್, ಈ ಥರ ಪ್ರೋಸೆಸ್ಗಳನ್ನು ಮಾಡಿದಾಗ ನಮಗೆ ಇದರಲ್ಲಿರುವಂಥ ಆ್ಯಂಟಿ ನ್ಯೂಟ್ರಿಯೆಂಟ್ಸ್ ಕಮ್ಮಿ ಆಗ್ತಾ ಬರುತ್ತೆ.
ಹ್ಮ್ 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 ಹೀಗೆ ಆಗುವಂಥದ್ದು. ಈ ಬಗ್ಗೆ ಅಂತ ಅಂದ್ರೆ ಸಿರಿಧಾನ್ಯಗಳನ್ನ ಕುರಿತು, ಅವುಗಳ ಮೌಲ್ಯವರ್ಧನೆಯನ್ನು ಕುರಿತು ಹಾಗೂ ಕಲಬೆರಕೆಯನ್ನು ಕುರಿತು ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ನಿಮ್ಮನ್ನು ಸಂಪರ್ಕ ಮಾಡುವಂಥದ್ದು ಹೇಗೆ?
ನನ್ನ ಮೊಬೈಲ್ ನಂಬರ್ ಬಂದು 8123822009.
ಇನ್ನೊಮ್ಮೆ ಹೇಳಿ.
8123822009.
ಒಳ್ಳೆಯದು ಶಶಾಂಕ್, ಇವತ್ತಿನ ಕಾರ್ಯಕ್ರಮದಲ್ಲಿ ಸಿರಿಧಾನ್ಯಗಳ ಕಲಬೆರಕೆ ಹಾಗೂ ಅದನ್ನು ಕಂಡುಹಿಡಿಯುವ ವಿಧಾನ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ವಿವರವಾದಂತಹ ಮಾಹಿತಿಯನ್ನು ನಮ್ಮ ಕೇಳುಗರಿಗೆ ತಾವು ಮಾಡಿಕೊಟ್ರಿ. ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು.